ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಪತ್ ಅಂತ. ನಾವು GFGC degree ಕಾಲೇಜಿಂದ ಬಂದಿದ್ದೀವಿ. ನಮಗೆ ಇಂಟರ್ನ್ಶಿಪ್ 50 ಡೇಸ್ ಇತ್ತು. ಅದರಿಂದ ನಾವು ಇಲ್ಲಿ ಸಮೃದ್ಧಿ ಇನ್ಸ್ಟಿಟ್ಯೂಟ್ಗೆ ನಾವು ಬಂದಿದ್ದೀವಿ. ಇಲ್ಲಿ ಬಂದು ಚಂದನ್ ಸರ್ ಮತ್ತು ಸಾಗರ್ ಸರ್ ಅವರು ಬಂದು ನಮಗೆ ಇಂಟರ್ನ್ಶಿಪ್ ಕ್ಲಾಸ್ ತಗೊತಾರೆ. ನಮಗೆ ಬಂದು ಕ್ಯಾಮ್ರಾ ಹೇಗೆ ಸೆಟ್ಟಿಂಗ್ ಮಾಡಬೇಕು, ಕ್ಯಾಮ್ರಾ ಬಗ್ಗೆ ಯಾವ ರೀತಿ ಒಂದು ಮಾಹಿತಿ ಗೊತ್ತಿಲ್ಲ. ಅವರು ಬಂದು ಸರ್ ಬಂದು ಕ್ಯಾಮ್ರಾವನ್ನು ಹೇಗೆ ಸೆಟ್ಟಿಂಗ್ ಮಾಡಬೇಕು ಎಲ್ಲ ಸರ್ ಬಂದು ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ಬಂದು ನಾವು ಎಲ್ಲಿ ಸಿನಿಮಾ ನಡೆಯುವ ಸ್ಥಳಕ್ಕೆ ನಾವು ಹೋಗಿದ್ದಿಲ್ಲ. ಸಾರ್ ಮುಖಾಂತರ ನಾವು ಅಲ್ಲೆಲ್ಲ ಹೋಗಿ ಯಾವ ಥರ ಲೈಟಿಂಗ್ ಮಾಡ್ತಾರೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಸ್ಕ್ರಿಪ್ಟು ಹೇಗೆ ಬರಿಬೇಕಂತ ಕೂಡ ಗೊತ್ತಿಲ್ಲ. ಸರ್ ಅವರು ಹೇಗೆ ಬರಿಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಮತ್ತು ನವರಸಗಳನ್ನು ಸಾರೇ ಬಂದು ಯಾವ ಪಾತ್ರಕ್ಕೆ ಯಾವ ನವರಸ ಅಂತ ಅದಕ್ಕೂ ಹೇಳ್ಕೊಟ್ಟಿದ್ದಾರೆ. ಇದು ಇಷ್ಟೆಲ್ಲ ಮಾಡಿ ಹೇಳ್ಕೊಟ್ಟು ನಮಗೆ ಬಂದು ಸಾರು ಲಾಸ್ಟ್ಗೆ ಒಂದು ಶಾರ್ಟ್ ಮೂವಿ ನಮ್ಮ ಹತ್ರನೇ ಒಂದು ಸ್ಕ್ರಿಪ್ಟ್ ಬರೆಸಿ ಅದನ್ನು ಬಂದು ನಾವೇ ಪ್ರಾಕ್ಟೀಸ್ ಮಾಡಿ ಇಷ್ಟು ದಿವಸ. ಇವಾಗ ಮಾಲೂರಲ್ಲಿ ಒಂದು ಶೂಟಿಂಗ್ ಇತ್ತು, ಅಲ್ಲಿ ಹೋಗಿ ನಾವೇ ಮೇಕಪ್ ಹಾಕೊಂಡು ನಾವೇ ಒಂದು ಚಿಕ್ಕದಾಗಿ ಒಂದು ಶಾರ್ಟ್ ಮೂವಿ ಮಾಡಿದ್ದೀವಿ. ಅದನ್ನ ನೋಡಿ ಆನಂದಿಸಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.